Hi friend, welcome back to my YouTube channel. So ಇವತ್ತು ನಾನು ನಿಮ್ಗೊಂದು ಸೂಪರ್ ಡೂಪರ್ ಆಗಿರೋ ರೆಸಿಪಿ ತೋರಿಸ್ಕೊಡ್ತೀನಿ ಬನ್ನಿ. ಇದೇನೆಂದರೆ ರೊಟ್ಟಿ ಮತ್ತು ಕಳಲೆ ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಹಸ್ಬೆಂಡ್ ಊರಿಗೆ ಹೋಗಿದ್ರು, ತೊಗೊಬಂದರು ಕಳಲೆನ. ಹಾಗೆ ಇದನ್ನು 3 ದಿವಸ ಮತ್ತು 4 ದಿವಸ ನೆನೆಸಿಡಬೇಕು. ಇವತ್ತು ಮಾರ್ನಿಂಗು ನೀರು ಹಾಕಿ ನೆನೆಸಿದ್ವಿ ಅಂದರೆ ಮತ್ತೆ ಸಂಜೆ ನೀರು ಚೇಂಜ್ ಮಾಡ್ತಾ ಇರಬೇಕು. ಸೊ ಈ ಟೈಮಲ್ಲಿ ಫ್ರೆಂಡ್, ಮಲೆನಾಡಲ್ಲಂತೂ ಇದು ತುಂಬಾ ಫೇಮಸ್ಸು ಕಳಲೆ. ಸೊ ನನಗಂತೂ ತುಂಬ ಇಷ್ಟ ಕಳಲೆ ಪಲ್ಯಗೆ. ಇದಕ್ಕೆ ಕಾಂಬಿನೇಷನ್ ಬಂದು ಕಳಲೆ ಪಲ್ಯ ಮತ್ತು ರೊಟ್ಟಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇದನ್ನು ಕುಕ್ಕರಿಗೆ ಹಾಕಿ 2 ವಿಷಲ್ ಕೂಗಿಸ್ಕೊಳ್ಳೋಣ ಅಂದ್ಬಿಟ್ಟು ಕುಕ್ಕರಿಗೆ ಹಾಕ್ಕೊಡ್ತಾ ಇದ್ದೀನಿ. ಇದು ವರ್ಷಕ್ಕೊಂದ್ಸರಿ ಸಿಗುವಂತಹ ಕಳಲೆ. ಇದು ವರ್ಷಕ್ಕೊಂದ್ಸರಿನಾದ್ರು ತಿನ್ನಬೇಕಂತ, ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಇದನ್ನು ನಾನು 2 ವಿಷಲ್ ಕೂಗಿಸ್ಕೊಳ್ಳೋಣ ಅಂದ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಹಾಗೆ ಇದು 2 ವಿಷಲ್ ಕೂಗಿಸಿದ ತಕ್ಷಣ ಇದರಲ್ಲಿ ನೀರು ಬರುತ್ತಲ್ಲ, ಅದನ್ನ ಚೆಲ್ಲಿಬಿಡಬೇಕು, ಯೂಸ್ ಮಾಡಬಾರ್ದು. ಹಾಗೆ ಇದನ್ನು ಒಂದು ಬೋಸಿಗೆ ಸೋಸ್ಕೋತಾ ಇದ್ದೀನಿ. ಕಡಲೆಕಾಳು ನಾನು ನೈಟ್ ನೆನೆಸಿಟ್ಟಿದ್ದೆ, ತುಂಬ ಚೆನ್ನಾಗಿ ನೆಂದಿದೆ. ಹಾಗೆ ಮಕ್ಕಳಿಗೂ ನಾನು ಇದೇ ಕಳಲೆ ಪಲ್ಯ ರೊಟ್ಟಿನೇ ಟಿಫನ್ ಬಾಕ್ಸಿಗೆ ಹಾಕೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದೆ. ಇದು ಸ್ವಲ್ಪ ತುಂಬ ಟೈಮ್ ಹಿಡಿಯುತ್ತೆ, ಟೈಮ್ ಬೇರೆ ಆಗ್ತಾಯಿತ್ತು. ಹಾಗೆ ನಾನೊಂದು ಮಿಕ್ಸಿ ಜಾರಿಗೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕಾಯಿ ತುರಿ ಮುಂಚೆ ತುರಿದಿಟ್ಕೊಂಡಿದ್ದೆ ನಾನು. ಹಾಗೆ ಸ್ವಲ್ಪ ನಾನು ಖಾರ ಪುಡಿ ತುಂಬ ಖಾರ ಇದೆ, ಹಾಗಾಗಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರ ಪುಡಿ ಹೇಗಿರುತ್ತೆ ಅಂತ ನೋಡಿಬಿಟ್ಟು ನೀವು ಯೂಸ್ ಮಾಡ್ಕೋಬೋದು. ಆದರೆ ತುಂಬ ಅಂದರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗ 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 ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೀನಿ ನಾನು. ಈ ಒಗ್ಗರಣೆಗೆ ಫ್ರೆಂಡ್ ನೀವು ಮಾಮೂಲಿ ಮಾಡ್ತೀರಲ್ವ, ಸಾಸಿವೆ, ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಒಂದು ಟೊಮೆಟೊ ತೊಗೊಂಡಿದ್ದೇನೆ. ಒಂದು ಟೊಮೆಟೊ ಖಾರಕ್ಕೆ ಹಾಕಿದ್ದೀನಿ, ಒಂದು ಟೊಮೆಟೊ ಒಗ್ಗರಣೆಗೆ ತೊಗೊಂಡಿದ್ದೀನಿ ನಾನು. ಸೊ ಟೊಮೆಟೊ ಇನ್ನೊಂದು ಸ್ವಲ್ಪ ಒಂದು ಹಾಕಿದ್ರು ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ನಾನು ಕಳಲೆ ಅದು ಬಸ್ದಿಟ್ಕೊಂಡಿದ್ದೆನಲ್ಲ, ಆ ಕಳಲೆ ಮತ್ತು ಕಾಳುಗಳನ್ನೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸುಮ್ಮನೆ ಈ ಮಳೆಗಾಲದಲ್ಲಿ ತುಂಬ ಅಂದರೆ ತುಂಬ ಫೇಮಸ್ ಇದು ಮಲೆನಾಡಲ್ಲಿ, ತುಂಬ ಚೆನ್ನಾಗಿ ತಿಂತಾರೆ ಫ್ರೆಂಡ್ ಅವರೆಲ್ಲ. ಸೊ ನಾವು ಸಿಟೀಲಿರೋದ್ರಿಂದ ಸ್ವಲ್ಪ ಸಿಗೋದಿಲ್ಲ, ಆದರೆ ಸಿಟೀಲಿ ಇಲ್ಲಿ ಮಾರ್ತಾ ಇರ್ತಾರೆ. ಆದರೂ ಆವಾಗಲೇ ತಕ್ಷಣ ಕಿತ್ಕೊಬಂದು ಊರಲ್ಲಿ ನೆನೆಸಿ ಮಾಡೋದ್ರಿಂದ ಒಂದು ಸ್ವಲ್ಪ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಒಂದು 2 ವಿಷಿಲ್ ಕೂಗಿಸ್ತೀನಿ. ಇದು ಕಳಲೆ ನಾವು ಎಷ್ಟು ಕೂಗಿಸಿದ್ರು ಏನೂ ಇದಾಗಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಕಾಳು ಚೆನ್ನಾಗಿ ನೆಂದಿದೆ, ಹಾಗಾಗಿ ನಾನು 2 ವಿಷಿಲ್ ಕೂಗಿಸ್ಕೊಂಡೆ. ಸೊ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ಪಲ್ಯ. ಹಾಗೆ ನಾನು ಪಲ್ಯ ಇದು ಸೈಡಿಗೆ ಇಟ್ಬಿಟ್ಟು ಇವಾಗ ರೊಟ್ಟಿಗೆ ರೆಡಿ ಮಾಡ್ಕೋತೀನಿ. ಹಾಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ರೈಸು ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಇವಾಗ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ನನಗೆ ಬೇರೆ ಥರ ಎಲ್ಲ ರೊಟ್ಟಿ ಮಾಡೋಕ್ಕೆ ಬರೋಲ್ಲ ಫ್ರೆಂಡ್. ಮಾಮೂಲಿ ಇದು ಮುದ್ದೆ ಮಾಡ್ಕೋತೀವಲ್ಲ ಅದೇ ಥರ ಮಾಡ್ಕೊಂಡು ನಂಗೆ ಈ ಥರ ಸೆಲ್ಫ್ ಮೇಲೆ ತಟ್ಟಿದ್ರೇ ನಂಗೆ ರೊಟ್ಟಿ ಮಾಡೋಕ್ಕೆ ಬರೋದು. ಕವರಲ್ಲಿ ಆ ಥರ ಎಲ್ಲ ಮಾಡೋಕ್ಕೆ ಬರೋಲ್ಲ.
ಸೊ ನನಗೆ ಯಾವಾಗಲೂ ನಮ್ಮ ಮಲೆನಾಡು ಸೈಡೆಲ್ಲ ಇದೇ ಥರನೇ ಮಾಡೋದು. ಸೊ ರೊಟ್ಟಿ ಮಾಡೋಕ್ಕಂತ ಊರ ಕಡೆಲ್ಲ ಒಂದು ಮರ್ಗಿ ಅಂತ ಹೇಳ್ತಾರೆ, ಮರದಲ್ಲಿ ಮಾಡಿರ್ತಾರೆ, ಅದರಲ್ಲಿ ಮಾಡ್ತಾರೆ. ನಾವಿಲ್ಲಿ ಸಿಟೀಲಿ ಇರೋದ್ರಿಂದ ಸ್ವಲ್ಪ ಆ ಥರ ಎಲ್ಲ ಹುಡ್ಕೋಕ್ಕಾಗಲ್ಲ, ಹಾಗಾಗಿ ನಾನು ಸೆಲ್ಫಲ್ಲಿ ಮಾಡ್ತೀನಿ ರೊಟ್ಟಿ. ಸೊ ಸೂಪರಾಗಿದೆ ರೊಟ್ಟಿ ಮತ್ತು ಕಳಲೆ ಪಲ್ಯ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್. ಪ್ಲೀಸ್ ಯಾರೆಲ್ಲ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ರೊಟ್ಟಿ ಮತ್ತು ಕಳಲೆ ಪಲ್ಯ ಸವಿಯಲು ಸಿದ್ಧ.